ಸ್ಥಾನಗಳನ್ನ ಗಿಟ್ಟಿಸ್ಕೊಂಡು ಆ ಮೂರು ಸ್ಥಾನಗಳಿಗೂ ಕೂಡ ಅವರ ಕುಟುಂಬದವ್ರನ್ನೇ ನಿಲ್ಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಕಳೆದ ಬಾರಿ ಮಗ ಅವ್ರನ್ನ ನಿಲ್ಲಿಸಿದಾಗ ಈ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವರು ಒಂದು ಭರವಸೆ ಕೊಟ್ಟರು, ಎಂಟು ಸಾವಿರ ಕೋಟಿ ರೂಪಾಯಿಯನ್ನ ಈ ಜಿಲ್ಲೆ ಅಭಿವೃದ್ಧಿ ಕೊಟ್ಟಿದ್ದೀನಿ ಮತ್ತು ನಮ್ಮ ಮಗ ಇಲ್ಲೇ ತೋಟ ಮಾಡ್ತಾರೆ, ಮನೆ ಮಾಡ್ತಾರೆ, ಮಂಡ್ಯಕ್ಕೆ ದತ್ತು ಕೊಟ್ಟಿದ್ದೀವಿ ಅಂದ್ರು. ಐದು ವರ್ಷದಿಂದ ಮಗನೂ ಪತ್ತೆ ಇಲ್ಲ, ಯಾರು ಪತ್ತೆ ಇಲ್ಲ. ಈಗ ಇವತ್ತು ಹನುಮ ಜಯಂತಿ ಎಂದು ಮಂಡ್ಯ ಜಿಲ್ಲೆಯಲ್ಲಿ ಗದ್ದಲ ಎಬ್ಬಿಸ್ಲಿಕ್ಕೆ ಕಾವಿ ಬಟ್ಟೆ ಹಾಕೊಂಡು ಕುಮಾರಸ್ವಾಮಿ ಅವರು ಬರ್ತಾರೆ. ಇದುವರೆಗೂ ಮಂಡ್ಯ ಜಿಲ್ಲೆಯ ಕಷ್ಟದ ದಿನಗಳಲ್ಲಿ ಬರ್ಲಿಲ್ಲ, ಅವ್ರ ಮಗ ಬರ್ಲಿಲ್ಲ, ಅವ್ರು ಬರ್ಲಿಲ್ಲ. ಅವ್ರ ಮಗ ಸೋತ ಮೇಲೆ ಎಂಟು ಸಾವಿರ ಕೋಟಿ ಮಂಜೂರು ಮಾಡ್ತೀನಿ ಅಂತ ಹೇಳಿದವರು ಮುಖ್ಯಮಂತ್ರಿಯಾಗಿ ನಾಲ್ಕು ತಿಂಗಳು ಮುಂದುವರೆದ್ರು ಕೂಡ ಒಂದು ರೂಪಾಯಿ ಬಿಡುಗಾಸನ್ನ ಮಂಜೂರಾತಿ ಮಾಡ್ಲಿಲ್ಲ. ಅದಕ್ಕೆ ಹೇಳಿದ್ರು ಬಿಜೆಪಿಯವರು ಅಧಿಕಾರಕ್ಕೆ ಬಂದು ನಾನು ಮಂಜೂರಾತಿ ಕೊಟ್ಟಿದ್ದ ಹಣ ಎಲ್ಲಾನು ತಡೆದು ತಡೆದು ಬಿಟ್ರು ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಇವತ್ತು ಅದೇ ಬಿಜೆಪಿಯವರ ಜೊತೆನಲ್ಲಿ ನಾನು ರೈತನ ಮಗ, ರೈತರ ಉಳಿಸ್ತೀನಿ ಅಂತ ಹೇಳಿ ಇವತ್ತು ಅಭ್ಯರ್ಥಿಯಾಗಿ ಬಂದಿದ್ದಾರೆ.